ಗುಡ್ ಮಾರ್ನಿಂಗ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನಂತೂ ಚೆನ್ನಾಗಿದ್ದೀನಿ. ನಾನಿವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಎದ್ದು ಹೊರಗಡೆ ಕಾಗೆ ಕರೀತಾ ಇದೆ ಅಂತ ಅಂದ್ಕೊಂಡು ಡೋರ್ ಓಪನ್ ಮಾಡಿ ಒಂದು ಬಿಸ್ಕೆಟ್ ಕೊಡೋಣ ಕಾಗೆಗೆ ಅಂದ್ಕೊಂಡು ಬಿಸ್ಕೆಟ್ ತೊಗೊಂಡು ಬಂದರೆ ನಮ್ಮ ಕನ್ವರ್ ಕೂಡ ನನ್ನ ಹಿಂದೆನೇ ಬಂದು ಫಸ್ಟು ನನಗೆ ಕೊಡು ಅಂತ ಗಲಾಟೆ ಮಾಡ್ತಿದ್ದಾನೆ ನೋಡಿ. ಕಾಗೆ ನೋಡಿ ನನ್ನ ಕೈಯಲ್ಲಿ ಹೇಗೆ ಬಿಸ್ಕೆಟ್ ಈಸ್ಕೊಳ್ಳುತ್ತೆ ಅಂತ. ನಮ್ಮ ಕನ್ವರ್ ಕೊಡಬೇಡ ನನಗೆ ಕೊಡು ಅಂದ್ಕೊಂಡು ಇವನು ಗಲಾಟೆ ಮಾಡ್ತಿದ್ದಾನೆ. ನಾನು ನನ್ನ ಮಕ್ಕಳ ಹತ್ರ ಸ್ಕೂಲ್ಗೆ ಹೋಗೋಕ್ಕೆ ಮುಂಚೆನೇ, ಕಾಲೇಜ್ಗೆ ಹೋಗೋಕ್ಕೆ ಮುಂಚೆನೇ ಎಲ್ಲೆಲ್ಲಿ ಪಾಟ್ ಇಡ್ಸಿದ್ದೆ, ನಾನು ಒಂದು ಎರಡು ಮೂರು ಕಡೆ ಪಾಟ್ ಇಟ್ಟಿದ್ದೆ ಇಡ್ಸಿದ್ದೆ ನನ್ನ ಮಕ್ಕಳ ಹತ್ರ. ಯಾಕಂದರೆ ರೋಡಲ್ಲಿ ಓಡಾಡುವಾಗ ಕೆಲವು ನಾಯಿಗಳೆಲ್ಲ ನೀರಿಗಾಗಿ ಮನೆಗಳ ಹತ್ರ ಹೋಗಿ ನಿಂತ್ಕೊಳ್ಳೋದು, ಕೇಳೋ ರೀತಿ ನನಗೆ ಕಾಣಿಸ್ತಾ ಇದ್ದಿದ್ದು. ಅದೆಲ್ಲ ನೋಡಿ ನಾನು ಒಂದು ಎಲ್ಲೆಲ್ಲಿ ನಾಯಿಗಳು ಓಡಾಡ್ತಾ ಇದ್ದೋ, ಎಲ್ಲಿ ನೀರಿಲ್ಲದೆ ಹಲ್ದಾಡ್ತಿದ್ವಲ್ಲ ಅಲ್ಲಿ ಕೆಲವು ಕಡೆ ಪಾಟ್ಸ್ ಇಟ್ಟಿದ್ದೆ. ಇಟ್ಸ್ಬಿಟ್ಟು ಅವ್ರ ಹತ್ರ ನೀರು ಹಾಕಿಸಿದ್ದೆ. ಅವರು ಬೆಳಗ್ಗೆನೇ ಕಾಲೇಜ್ಗೆ ಹೋಗೋಕ್ಕೆ ಮುಂಚೆ ಆ ಪಾಟ್ಗಳಿಗೆ ನೀರು ಹಾಕಿಬಿಟ್ಟು ಆಮೇಲೆ ಕಾಲೇಜ್ಗೆ ಹೋಗಬೇಕಿತ್ತು. ಹಾಗೆ ಮಾಡ್ತಾಯಿದ್ರು. ಕೆಲವು ಕಡೆ ಒಂದು ಕಡೆ ಇಡ್ಸಿದ್ದೆ ಸರ್ವಿಸ್ ರೋಡು ಅಂತ ಹೇಳಿ, ಅಲ್ಲಿ ಒಂದು ದೊಡ್ಡ ಪಾಟ್ ಇಟ್ಟಿದ್ದೆ, ಹಸುಗಾಗಲಿ ನಾಯಿಗಳಾಗಲಿ ಕುಡೀಲಿ ಅಂದ್ಕೊಂಡು, ನೀರು ಕುಡೀಲಿ ಅಂತ ಹೇಳಿಬಿಟ್ಟು ಒಂದು ವಾರ ಇತ್ತು. ಆಮೇಲೆ ನೋಡಿದರೆ ಆ ಪಾಟೇ ಇರಲಿಲ್ಲ. ಆಮೇಲೆ ನನ್ನ ಮಗ ಹೇಳ್ದ, ಮಮ್ಮಿ ಅಲ್ಲಿ ಪಾಟು ಇರಲ್ಲ, ನೀರು ಹಾಕಲ್ಲ ಬಿಡು ಮಮ್ಮಿ ಅಂತ. ಜನಗಳು ಅವರು ಇಡಲ್ಲ, ಇಟ್ಟಿದ್ರೆ ಬಿಡೋದು ಇಲ್ಲ, ಎತ್ಕೊಂಡು ಹೊರಟೋಗ್ತಾರೆ. ಏನು ಹೇಳಬೇಕು ಇಂಥವ್ರಿಗೆ, ನನಗಂತೂ ಗೊತ್ತಾಗಲ್ಲ. ನಾನು ಎಲ್ಲರಲ್ಲಿ ಒಂದು ರಿಕ್ವೆಸ್ಟ್ ಮಾಡ್ತೀನಿ, ತುಂಬ ಬಿಸಿಲು ಬರ್ತಾಯಿದೆ, ಹತ್ತು ಗಂಟೆಗೆಲ್ಲ ತುಂಬ ಬಿಸಿಲು, ತಡ್ಕೊಳಕ್ಕಾಗಲ್ಲ. ನಾವಂತೂ ಹೊರ್ಗಡೆ ಎಲ್ಲಾದರೂ ಹೋದರೆ ಮನೆಗೆ ಬಂದು ನೀರು ಕುಡಿತೀವಿ, ಮಜ್ಜಿಗೆ ಕುಡಿತೀವಿ. ಅಷ್ಟು ಆಗಲಿಲ್ಲ, ಅದು ಸಾಕಾಗಲಿಲ್ಲ ಅಂದರೆ ಜ್ಯೂಸ್ ಮಾಡ್ಕೊಂಡು ಕುಡಿತೀವಿ. ನಾಯಿಗಳು ಯಾರನ್ನ ಕೇಳಬೇಕು ಅಲ್ವಾ? ಸ್ವಲ್ಪ ನಿಮ್ಮ ಮನೆ ಮುಂದೆ ನೀರಿಡಿ, ಮನೆ ಮೇಲೆ ಈ ಪಕ್ಷಿಗಳಿಗೆ ಸ್ವಲ್ಪ ನೀರಿಡಿ ಅಂತ ಹೇಳಿ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಬನ್ನಿ, ನಾನಿವಾಗ ಉಪ್ಪಿಟ್ಟು ಮಾಡೋಣ ಅಂದ್ಕೊಂಡು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ನಾನು ತೋರಿಸೋ ರೀತಿಯಲ್ಲಿ ನೀವು ಉಪ್ಪಿಟ್ಟು ಮಾಡಿ. ಯಾರಿಗೆ ಇಷ್ಟ ಇರಲ್ಲ ನೋಡಿ ಉಪ್ಪಿಟ್ಟು ತಿನ್ನಬೇಕು ಅಂತ, ಅಂಥವರು ಕೂಡ ಉಪ್ಪಿಟ್ಟು ತಿನ್ನಬೇಕಪ್ಪ ಅಂತ ಅಂತಾರೆ. ನೋಡಿ, ಗ್ಯಾಸ್ ಪಕ್ಕ ನಾವೇನೇ ಕೆಲಸ ಮಾಡ್ತಾಯಿರಲಿ, ಅಡುಗೆ ಕೆಲಸ, ಒಂದು ಪ್ಲೇಟ್ ಇಟ್ಟಿರಬೇಕು. ಯಾಕಂದರೆ ನಾವು ಅವಾಗವಾಗ ಒಂದು ಸ್ಪೂನ್ ತೊಗೊಳ್ತಾನೆ ಇರ್ತೀವಿ, ಅದು ತಿರುಗ್ತಾ ಇರಬೇಕಾಗತ್ತೆ, ಮತ್ತು ಕೆಳಗಡೆ ಇಡಬೇಕಾಗತ್ತೆ. ಒಂದು ಪ್ಲೇಟ್ ಇಟ್ಕೊಂಡ್ರೆ ಗ್ಯಾಸ್ ಪಕ್ಕದಲ್ಲೇ ನಾವು ಅದನ್ನು ಯೂಸ್ ಮಾಡಿಕೊಂಡು ಆ ಪ್ಲೇಟಲ್ಲೇ ಇಡಬೇಕು, ಇಟ್ಕೋಬೋದು. ಇಲ್ಲ ಅಂದರೆ ಗ್ಯಾಸ್ ಮೇಲೆ ಕೆಳಗಡೆ ಸುತ್ತ ಇಟ್ಟು ಫುಲ್ಲು ಗಲೀಜಾಗಿಬಿಡುತ್ತೆ, ನೋಡೋಕ್ಕೂ ಚೆನ್ನಾಗಿರಲ್ಲ. ಹಾಗಾಗಿ ಗ್ಯಾಸ್ ಪಕ್ಕದಲ್ಲಿ ನಾವೇನೇ ಅಡುಗೆ ಮಾಡ್ತಿರುವಾಗ ಒಂದು ಕಡೆ ಬಟ್ಟೆ ಇಟ್ಟಿರಬೇಕು, ಒಂದು ಕಡೆ ಪ್ಲೇಟ್ ಇಟ್ಟಿರಬೇಕು. ಒಂದು ಕಡೆ ಬಟ್ಟೆ ಇಡೋದ್ರಿಂದ, ಲೆಫ್ಟ್ ಹ್ಯಾಂಡಲ್ಲಿ ಬಟ್ಟೆ ಇಡೋದ್ರಿಂದ ಬಿಸಿ ಏನಾದರೂ ಸಡನ್ನಾಗಿ ಮುಟ್ಟಬೇಕು, ಅದನ್ನು ಇಟ್ಕೋಬೇಕು ಅಂತ ಅನಿಸಿದಾಗ ಬಟ್ಟೆಯಲ್ಲಿ ಇಟ್ಕೋಬೋದು. ಇನ್ನು ರೈಟ್ ಸೈಡು ಒಂದು ಪ್ಲೇಟ್ ಯಾಕೆ ಇಟ್ಕೋಬೇಕು ಅಂತಂದರೆ, ನಮ್ಮ ಸ್ಪೂನು ಅಥವಾ ಒಂದು ಸೋಟು ಏನಾದರೂ ಬಳಸ್ತಾ ಇರ್ತೀವಲ್ಲ, ತಿರುಗೋದಕ್ಕಾಗಲಿ ಏನಾದರೂ ಅದು ಯೂಸ್ ಮಾಡ್ತಾ ಇರ್ತೀವಲ್ಲ, ಹಾಗಾಗಿ ಒಂದು ಪ್ಲೇಟ್ ಇಟ್ಕೊಳ್ಳೋದ್ರಿಂದ ಸೋಟನ್ನ ಒಂದು ಸ್ಪೂನ್ನ ಗ್ಯಾಸ್ ಮೇಲಾಗಲಿ ಪಕ್ಕದಲ್ಲಾಗಲಿ ಇಡೋ ಚಾನ್ಸಸ್ ಬರಲ್ಲ, ನೀಟಾಗಿರುತ್ತೆ ಅಂಥೇಳಿ ಅದಕ್ಕೆ ಒಂದು ಕಡೆ ಪ್ಲೇಟು ಒಂದು ಕಡೆ ಬಟ್ಟೆ ಇಟ್ಕೊಂಡ್ರೆ ಒಳ್ಳೆಯದು ಅಂತ ನಾನು ಹೇಳ್ತೀನಿ. ಈ ಥರ ನಾನು ತೋರಿಸ್ತಾ ಇರೋ ಥರ ಉಪ್ಪಿಟ್ಟು ಒಂದು ಸತಿ ನೀವು ಮಾಡಿ ನೋಡಿ. ಎಕ್ಸ್ಟ್ರಾ ಕ್ಯಾಪ್ಚ ಕ್ಯಾಪ್ಸಿಕಮ್ಮು ಮತ್ತು ತೆಂಗಿನಕಾಯಿ ಅದು ಸ್ವಲ್ಪ ಜಾಸ್ತಿ ಹಾಕಿ ಉಪ್ಪಿಟ್ಟು ಮಾಡಿ ನೋಡಿ, ಮನೆ ಜನಕ್ಕೆ ಕೊಟ್ಟು ನೋಡಿ ಎಷ್ಟು ಟೇಸ್ಟಿಯಾಗಿರುತ್ತೆ ಮತ್ತು ಎಷ್ಟು ಘಮ ಘಮ ಅಂತ ಸ್ಮೆಲ್ ಬರ್ತಾ ಇರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ನಾನಿವತ್ತು ನನಗಿಷ್ಟವಾದ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಸ್ವಲ್ಪ ಕೊಬ್ಬರಿ ತುರಿ ಸಾರಿ ತೆಂಗಿನ ತುರಿ ಜಾಸ್ತಿನೇ ಹಾಕಿ, ಬಟಾಣಿ ಹಾಕಿ, ಬೀನ್ಸ್ ಹಾಕಿ, ಕ್ಯಾಪ್ಸಿಕಮ್ ಹಾಕಿ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲನೂ ಹಾಕಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ತಿರುಗ್ತಾ ಇದ್ದರೆ ಎಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಿದೆ ಗೊತ್ತಾ, ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಾ ಇರುತ್ತೆ. ಮತ್ತು ರವೆ ಹುರಿಯುವಾಗ ಸ್ವಲ್ಪ ಹೊತ್ತು ಹುರಿದ ಮೇಲೆ ಆಮೇಲೆ ಸ್ವಲ್ಪ ತುಪ್ಪ ಹಾಕಿ ರವೆ ಹುರಿಬೇಕು, ಅದು ಒಂಥರ ಸ್ಮೆಲ್ ಜಾಸ್ತಿ ಚೆನ್ನಾಗಿರುತ್ತೆ. ಸ್ಟಾರ್ಟಿಂಗಲ್ಲೇ ನಾವು ರವೆ ಹುರಿವಾಗಲೇ ತುಪ್ಪ ಹಾಕಿಬಿಟ್ರೆ ಅಷ್ಟು ಚೆನ್ನಾಗಿ ಸ್ಮೆಲ್ ಬರಲ್ಲ. ಸ್ವಲ್ಪ ಒಂದೆರಡು ನಿಮಿಷ ಹುರಿದ ಮೇಲೆ ರವೆನ ಆಮೇಲೆ ತುಪ್ಪ ಹಾಕಿ ಹುರಿಬೇಕು, ನಿಧಾನ ಉರಿಯಲ್ಲಿ. ನೋಡಿ ಇವಾಗ ಉಪ್ಪಿಟ್ಟಾಗಿದೆ, ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಘಮ ಘಮ ಅಂತ ಇದೆ. ಉಪ್ಪಿಟ್ಟು ಜೊತೆಗೆ ಒಳ್ಳೆ ಶುಂಠಿ ಟೀ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಸ್ವಲ್ಪ ಶುಂಠಿ ಮತ್ತು ಏಲಕ್ಕಿ ಎರಡು ಜಜ್ಜಾಕಿ ಟೀ ಮಾಡೋಣ, ಬೆಲ್ಲದ ಟೀ ಅಂದ್ಕೊಂಡು ಟೀ ಮಾಡ್ತಾಯಿದ್ದೀನಿ. ಉಪ್ಪಿಟ್ಟು ಮತ್ತು ಟೀ ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ಹಾಗೆ ಕುತ್ಕೊಂಡಿದ್ದೆ. ನಿಮಗೆ ಲಾಸ್ಟ್ ಟೈಮ್ ಹೇಳಿದ್ದೆ ನಾನು ಲಾಸ್ಟ್ ವೀಡಿಯೋದಲ್ಲಿ, ಓದ್ಯ ಪಿಚಾಚಿ ಅಂದರೆ ಬಂದೆ ಗವಾಕ್ಷಿ ಅಂದ್ಕೊಂಡು ಮತ್ತೆ ಬಂದಿದೆ ಅಂತ. ಕ್ಯಾಟ್ಗಳು ಮತ್ತೆ ಬಂದಿದೆ ನಮ್ಮ ಮನೆಗೆ, ಬೇಡವಪ್ಪ ಬೇಡ ಬೇಡ ಅಂದ್ಕೊಳ್ತಾನೆ ಇರ್ತೀನಿ. ನಾವು ಯಾವುದು ಬೇಡ ಬೇಡ ಅಂದ್ಕೊಳ್ತಿರ್ತೀವಲ್ಲ ಅದೇ ಪದೇ ಪದೇ ಬರ್ತಿರುತ್ತೆ. ಹಾಗೆ ನನ್ನ ವಿಷಯದಲ್ಲಿ ಕೂಡ ಮತ್ತೆ ಮತ್ತೆ ಈ ಕ್ಯಾಟ್ಗಳು ಬೇಡ ಬೇಡ ಅಂದ್ರೂ ಬರ್ತಾನೆ ಇದ್ದಾವೆ. ನೋಡಿ ಇನ್ನೊಂದು ಅಮ್ಮ ಚಿಕ್ಕ ಮರಿಗಳನ್ನ ಕರ್ಕೊಂಡು ನಮ್ಮ ಮನೆಗೆ ಬಂದಿದ್ದಾರೆ. ಮೂರು ದಿವಸ ನಾನು ಒಳಗಡೆಗೆ ಬಿಟ್ಕೊಂಡಿಲ್ಲ, ಊಟ ಹಾಕಿಬಿಟ್ಟು ಬಾಗಿಲು ಹಾಕಿದರೆ ಹೊರಗಡೆ ಹೊರಟೋಗ್ತಾರೆ ಅಂದ್ಕೊಂಡು ಮೂರು ದಿವಸನೂ ಹಾಗೆ ಮಾಡಿದ್ದೀನಿ. ಮೂರು ದಿವಸ ಕೂಡ ನಮ್ಮ ಮನೆ ಮುಂದೆಯೇ ಕುತ್ಕೊಂಡಿದ್ದಾರೆ. ಅದು ನೋಡಿದರೆ ಎಷ್ಟು ಅಯ್ಯೋ ಅನಿಸುತ್ತೆ, ಮತ್ತು ಕಳಿಸ್ಬೇಕು ಅಂತಲೇ ಅನಿಸಲ್ಲ. ನಮ್ಮ ಮನೇಲಿ ಇದ್ದ ಐದು ಬೆಕ್ಕು ಕೂಡ ಹೊರಗಡೆ ಕಳಿಸಿದೆ. ಕಳಿಸಿ ಕಳಿಸ್ಬೇಕು ಅಂದ್ಕೊಳ್ಳುವಾಗಲೇ ಇವರು ಮತ್ತೆ ಎಂಟ್ರಿ ಆಗಿದ್ದಾರೆ, ಅಮ್ಮ ಚಿಕ್ಕ ಮಕ್ಕಳು ಎಲ್ಲ.
ನಾನು ಮತ್ತೆ ಸ್ವಲ್ಪನೂ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತ ಅಂದ್ಕೊಂಡು ಹೂಕೋಸಿನ ಗೊಜ್ಜು ಅಂದರೆ ಕಾಲಿಫ್ಲವರಿಂದ ಗೊಜ್ಜು ಮಾಡಿ ಇಟ್ಬಿಡೋಣ, ಮಧ್ಯಾಹ್ನಕ್ಕೆ ಚಪಾತಿ ರೈಸ್ ಮಾಡ್ಕೋಬೋದು ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಫಸ್ಟು ಒಂದು ಬಾಣಲಿ ಹಿಟ್ಟು, ಅದಕ್ಕೆ ಗೋಡಂಬಿ ಮತ್ತು ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಅದನ್ನೆಲ್ಲ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಗೊಜ್ಜು ತುಂಬ ಟೇಸ್ಟಿಯಾಗಿರುತ್ತೆ. ಹೋಟ್ಲಲ್ಲಿ ಕೂಡ ನಿಮಗೆ ಈ ರೀತಿ ಈ ಟೇಸ್ಟು ಸಿಗಲ್ಲ. ನೀವು ಒಂದು ಸತಿ ನಾನು ತೋರಿಸ್ತಾ ಇರೋ ಥರ ಒಂದು ಸತಿ ಮನೇಲಿ ಟ್ರೈ ಮಾಡಿ ನೋಡಿ, ನೀವೇ ಹೇಳ್ತೀರ ತುಂಬ ಚೆನ್ನಾಗಿತ್ತು ಟೇಸ್ಟು ಅಂದ್ಕೊಂಡು. ಇವಾಗ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಸಣ್ಣ ಉರಿಲಿ ಚೆನ್ನಾಗಿ ಹುರ್ಕೊಳ್ಳಿ, ಯಾವುದು ಸುಟ್ಟು ಬ ಸುಟ್ಟೋಗಬಾರ್ದು. ಹುರಿದಾಗಿದೆ. ಇವಾಗ ಅದನ್ನೆತ್ತಿ ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಮತ್ತೆ ಅದೇ ಬಾಣಲಿಯಲ್ಲಿ ಮತ್ತೆ ಎಣ್ಣೆ ಹಾಕಿಬಿಟ್ಟು ಮತ್ತೆ ಎಣ್ಣೆ ಹಾಕಿಬಿಟ್ಟು ಅದಕ್ಕೆ ಚಕ್ಕೆ, ಒಂದು ಎರಡು ಲವಂಗ ಮತ್ತು ಹೋಮ್ ಕಾಳು ಅದನ್ನು ಮೂರನ್ನು ಹಾಕಿ ಲೈಟಾಗಿ ಹುರ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಹಸಿ ಬಟಾಣಿ ನಾನು ಸೇರಿಸ್ತಾ ಇದ್ದೀನಿ, ಅದನ್ನು ಮಿಕ್ಸ್ ಮಾಡಿ. ಆಮೇಲೆ ಹೂಕೋಸು ಉಪ್ಪು ಮತ್ತು ಅರಿಶಿಣ ಹಾಕಿ ಚೆನ್ನಾಗಿ ತೊಳೆದಿದ್ದೆ ಐದು ನಿಮಿಷ. ಅದು ತೊಳೆದ ಮೇಲೆ ನೀರು ಬಸಿದ್ಬಿಟ್ಟು ಇದು ಕಾಲಿಫ್ಲವರ್ನೇನು ತೊಳೆದು ಎತ್ತಿಟ್ಟಿರ್ತೀರಲ್ಲ ಅದನ್ನು ಎಣ್ಣೆಯಲ್ಲಿ ಹಾಕಿ ಹುರ್ಕೊಳ್ಳಿ. ಹುರಿದು ಹುರಿತಾ ಇರುವಾಗ ಸ್ವಲ್ಪ ಉಪ್ಪು ಹಾಕಿ. ಇವಾಗ ಸ್ವಲ್ಪ ಉಪ್ಪು ಹಾಕೋದ್ರಿಂದ ಅದಕ್ಕೆ ಹಿಡಿಯುತ್ತೆ, ಹೂಕೋಸಿಗೆ ಉಪ್ಪು ಹಿಡಿಯುತ್ತೆ. ಆಮೇಲೆ ಹಾಕಿದರೆ ಹಿಡಿಯಲ್ಲ. ಆಮೇಲೆ ಚಿಕ್ಕ ಚಿಕ್ಕದಾಗಿ ಆಲೂಗೆಡ್ಡೆ ಕಟ್ ಮಾಡಿ ಇಟ್ಕೊಂಡಿರ್ತೀನಿ, ಅದನ್ನು ಹಾಕ್ತೀನಿ. ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಆಲೂಗೆಡ್ಡೆ ಬೇಗ ಬೆಂದೋಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಹುರಿದ ಮೇಲೆ ಸ್ವಲ್ಪ ಅರಿಶಿನ ಹಾಕಿ ಮಿಕ್ಸ್ ಮಾಡಿ. ಇವಾಗ ಟೊಮೊಟೊನ ರುಬ್ಕೊಳ್ಳಿ. ಟೊಮೊಟೊ ರುಬ್ಬಿದ ಟೊಮೊಟೊನ ಇವಾಗ ಇದರಲ್ಲಿ ಹಾಕಿ ಮಿಕ್ಸ್ ಮಾಡಿ. ಉರಿ ನಿಧಾನವಾಗಿ ಉರಿತಾ ಇರಲಿ, ಇಲ್ಲ ಅಂದರೆ ಸುಟ್ಟೋಗ್ಬಿಡುತ್ತೆ. ಮಿಕ್ಸ್ ಮಾಡಿ. ಆಮೇಲೆ ಖಾರದ ಪುಡಿ ಎರಡು ಸ್ಪೂನ್ ಖಾರದ ಪುಡಿ ಹಾಕ್ತಿದ್ದೀನಿ. ಮತ್ತು ಚಿಕನ್ ಮಸಾಲ ಒಂದು ಸ್ಪೂನು, ಅದು ಎರಡೂ ಹಾಕಿ ಮಿಕ್ಸ್ ಮಾಡಿ. ಈ ರೀತಿ ಒಂದು ಸತಿ ನೀನು ನೀವು ಮನೇಲಿ ಮಾಡಿ ನೋಡಿ, ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ನಿಮಗೆ ಹೋಟೆಲ್ಗೆ ಹೋದರೂ ಕೂಡ ಈ ಟೇಸ್ಟು ಸಿಕ್ಕಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ. ಮುಂಚೆನೇ ಏನು ಹುರಿದು ಇಟ್ಕೊಂಡಿದ್ವಲ್ಲ ಗೋಡಂಬಿ, ಈರುಳ್ಳಿ, ಬೆಳ್ಳುಳ್ಳಿ ಅದೆಲ್ಲ ಇವಾಗ ಲಾಸ್ಟಲ್ಲಿ ರುಬ್ಬಿ ಲಾಸ್ಟಲ್ಲಿ ಹಾಕಬೇಕು. ಯಾಕಂದರೆ ಇದು ಆಲ್ರೆಡಿ ಚೆನ್ನಾಗಿ ಹುರಿದಿರ್ತೀವಲ್ಲ, ಫಸ್ಟೇ ಹಾಕಿಬಿಟ್ರೆ ಅದು ಗೋಡಂಬಿ ಹಾಕಿರೋದ್ರಿಂದ ತಳ ಹಿಡಿಯುತ್ತೆ, ಅಂದರೆ ಹಂಡಿಡಿತ ಹಂಡಿಡಿಯುತ್ತೆ. ಹಾಗಾಗಿ ಲಾಸ್ಟಲ್ಲಿ ಹಾಕಬೇಕು. ಲಾಸ್ಟಲ್ಲಿ ಹಾಕಿ ಮಿಕ್ಸ್ ಮಾಡಿ ಒಂದು ಎರಡು ಮೂರು ನಿಮಿಷ ಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕಿದರೆ ತುಂಬ ಟೇಸ್ಟಿಯಾಗಿರುತ್ತೆ. ತುಂಬ ಸ್ಮೆಲ್ಲು ಕೂಡ ತುಂಬ ಚೆನ್ನಾಗಿದೆ. ಒಂದು ಸತಿ ಮರೀದಿರ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಅನ್ನಕ್ಕೆ, ದೋಸೆಗೆ, ಚಪಾತಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಒಂದು ಸತಿ ಮರೀದಿರ ಟ್ರೈ ಮಾಡಿ. ಇವತ್ತಿನ ವ್ಲಾಗ್ ಇಷ್ಟೇ. ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ ಮುಂದಿನ ವಾರ ಒಂದು ಹೊಸ ವೀಡಿಯೋ ಜೊತೆ ಬರ್ತೀನಿ. Thank you.